ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತಿನ ಕ್ಲಾಸಲ್ಲಿ ಏನಪ್ಪ ಹೇಳ್ಕೊಡ್ತಾ ಇದ್ದೀನಿ ಅಂತಂದರೆ, ನಾನು ಆನ್ಲೈನ್ ಕ್ಲಾಸ್ ಅವ್ರಿಗೆ ನಾನು ಬ್ಲೌಸ್ನ ಹೇಗೆ ಕಟ್ ಮಾಡ್ತೀನಿ, ಎಷ್ಟು ನಿಮಿಷದಲ್ಲಿ ಕಟ್ ಮಾಡ್ತೀನಿ ಮತ್ತು ಅದನ್ನು ಹೇಗೆ ಸ್ಟಿಚ್ ಮಾಡ್ತೀನಿ ಅಂತ ಲೈವಲ್ಲಿ ತೋರಿಸ್ತಾ ಇದ್ದೆ. ಅದು ತುಂಬ ಜನಗಳು, ನಮ್ಮ ಕ್ಲಾಸ್ ಅವರು ತುಂಬ ಡೌಟ್ಗಳನ್ನ ಕೇಳಿದ್ದಾರೆ. ಅದನ್ನೆಲ್ಲ ನಿಮಗೂ ಕೂಡ ತೋರಿಸ್ದಂಗಾಗತ್ತೆ. ಆ ಡೌಟ್ಗಳು ನಿಮ್ಮದು ಆಗಿದ್ರೆ ನಿಮ್ಮದು ಕೂಡ ಕ್ಲಿಯರ್ ಆಗಲಿ ಅಂದ್ಬಿಟ್ಟು ಆನ್ಲೈನ್ ಕ್ಲಾಸ್ ಅವ್ರಿಗೂ ಮಾಡೋದ್ರ ಜೊತೆಗೆ ನಿಮಗೂ ಕೂಡ ಯೂಟ್ಯೂಬಲ್ಲೂ ಕೂಡ ಹಾಕ್ತಾ ಇದ್ದೀನಿ. ಎಲ್ಲರೂ ನೋಡ್ಕೊಳ್ಳಿ, ಆಯಿತಾ? ಎಷ್ಟು ಬೇಗ ಕಟ್ ಮಾಡಬೇಕು, ಅದನ್ನು ಎಷ್ಟು ಬೇಗ ಸ್ಟಿಚ್ ಮಾಡಬೇಕು. ತುಂಬ ಟೈಮ್ ತೊಗೊಳಕ್ಕೆ ಹೋಗ್ಬಾರ್ದು. ಕಸ್ಟಮರ್ ಬ್ಲೌಸ್ ಕೊಟ್ಟಾಗ ಪಟಪಟ ಅಂತ ತಗೊತಾ ಇರಬೇಕು, ಕಟ್ ಮಾಡಿ ಸ್ಟಿಚ್ ಮಾಡ್ತಾ ಇರಬೇಕು. ಅದು ಹೇಗೆ ಅಂತ ನೋಡಬೇಕಾ? ಇದನ್ನು ಮಿಸ್ ಮಾಡದೆ ಕಡೆಯವರೆಗೂ ನೋಡಿ. ಲೈವ್ ಕ್ಲಾಸ್ ನಂದು ಹೇಗಿರುತ್ತೆ ಅಂತಲೂ ಕೂಡ ನಿಮ್ಗೆ ಇದರಲ್ಲಿ ಗೊತ್ತಾಗೋಗುತ್ತೆ. ಲೈವ್ ಕ್ಲಾಸಲ್ಲಿ ನಾವು ಯಾವ ರೀತಿ ತೊಗೊತೀವಿ ಅನ್ನೋದು ಕೂಡ ಇದರಲ್ಲಿ ಗೊತ್ತಾಗುತ್ತೆ. ಯಾರಾದರೂ ಸೇರ್ಕೋಬೇಕು ಅಂತ ಇಂಟ್ರೆಸ್ಟ್ ಇರೋರು ಖಂಡಿತ ಸೇರಿಕೊಂಡು ನೀವು ಕ್ಲಾಸಲ್ಲಿ ಕಲ್ತ್ಕೋಬೋದು. ಓಕೆನಾ? ಬನ್ನಿ, ಇವಾಗ ಹೇಳ್ಕೊಡ್ತೀನಿ.
ಓಕೆ, ಫಸ್ಟ್ ಒಂದು ಅಳತೆ ತಗೋಬೇಕು ಅಂತಂದ್ರೆ ನೀವು ಒಂದು ನೋಟ್ಸ್ ಇಟ್ಕೊಂಡು ನೋಟ್ಸ್ ಅಲ್ಲಿ ಬರಿಬೇಕು. ಮತ್ತೆ ಇದು ಫಾಲ್ಸ್ ಕವರ್ ಎಸಿಬೇಡಿ. ಫಾಲ್ಸ್ ಕವರ್ ಅಲ್ಲಿ ಈ ತರ ಅರ್ಧ ಮಾಡಿ ಇಟ್ಕೊಳ್ಳಿ. ಇದರಲ್ಲಿ ನೋಟ್ ಮಾಡಿ ಇಟ್ಕೊಂಡು ಇದರಲ್ಲಿ ಇಟ್ಕೊಂಡ್ಬಿಡ್ಬೇಕು. ಪ್ರತಿ ಒಂದ್ಸಲನು ಅಳತೆ ಬ್ಲೌಸ್ ತಗೊಳ್ಳೋದು, ಒಂದೊಂದನ್ನೇ ಮಾರ್ಕ್ ಹಾಕೊಳ್ಳೋದು ಮಾಡ್ತಾ ಕುತ್ಕೊಂಡ್ರೆ ಲೇಟ್ ಆಗುತ್ತೆ. ಅದಕ್ಕೆ ನಾವೇನ್ ಮಾಡ್ಬೇಕಪ್ಪ, ಈಗ ಫಸ್ಟ್ ಒನ್ಗೆ ಎದೆ ಸುತ್ತಳತೆ, ಬೆನ್ನಿನ ಉದ್ದ ಎಲ್ಲ ಬರ್ಕೊಳಕ್ ಹೋಗ್ಬಾರ್ದು. ಸುಮ್ಮನೆ ಶಾರ್ಟ್ ಫಾರ್ಮ್ ಅಲ್ಲಿ ಒಂದು CH ಅಂತ ಬರ್ಕೊಳ್ಳಿ, ಚೆಸ್ಟ್ ಮೆಜರ್ಮೆಂಟ್. ಆ ಥರ ಚಿಕ್ಕ ಚಿಕ್ಕದಾಗಿ ಬರ್ಕೊಂಡ್ರೆ ನಿಮ್ಗೆ ಬರ್ಕೊಳ್ಳೋಕ್ಕೂ ಈಸಿ ಆಗುತ್ತೆ, ನಿಮ್ಗೆ ಅರ್ಥ ಆಗೋ ಥರ. Chest measurement, waist measurement, back length, ಬೆನ್ನಿನ ಉದ್ದ, BL, ಆ ಥರ ಚಿಕ್ಕ ಚಿಕ್ಕದಾಗಿ ನೀವು ಬರ್ಕೊಂಬಿಟ್ಟು ಶಾರ್ಟ್ ಫಾರ್ಮಲ್ಲಿ ಇಟ್ಕೊಂಡ್ಬಿಟ್ರೆ ಒಂದು ನೋಟ್ ಮಾಡಿ ಇಟ್ಕೊಳ್ಳಿ. ಯಾವಾಗಲೂ ಪ್ರತಿ ಒಂದ್ಸಲನೂ ಈ ಥರ ಚಿಕ್ಕದಾಗಿ ಬರೆದ್ಬಿಟ್ಟು ಒಂದು ಪಿನ್ ಮಾಡಿ ಇಟ್ಕೊಳ್ಳಿ, ಆಯ್ತಾ? ಪಿನ್ ಮಾಡಿ ಇಟ್ಕೊಂಡು ಕಸ್ಟಮರ್ ತಗೊಂಡು ಫಸ್ಟ್ ಅವ್ರ ಹೆಸರು ಬರೀರಿ. ಈಗ ಸುಮ್ಮನೆ ಎಕ್ಸಾಂಪಲ್ ನಮ್ಮ ಅಮ್ಮಂದು, ನಮ್ಮ ಅಮ್ಮನ ಹೆಸರು ಹಾಕೊಳ್ಳೋದು, ಏನೋ ಒಂದು ಹೆಸರು, ಅವ್ರವ್ರ ಹೆಸರನ್ನ ಬರೆದಿಟ್ಕೊಳ್ಳಿ. ಇವಾಗ ಇದೆಯಲ್ವಾ, ಫಸ್ಟ್ ಒನ್ನು ಚೆಸ್ಟ್ ಮೆಜರ್ಮೆಂಟ್, ಎದೆಯ ಸುತ್ತಳತೆ ಎಷ್ಟಿದೆ ಇವ್ರದ್ದು? 8.5 ಇದೆ. ಚೆಸ್ಟ್ ಮೆಜರ್ಮೆಂಟ್ ಎಷ್ಟು? 8.5 ಪ್ಲಸ್ 2 is equal to 10.5, 10.5 ಬಂದೋಯ್ತು. ಓಕೆನಾ? ಇದು ನೋಟ್ ಮಾಡಿ ಇಟ್ಕೊಳ್ಳೋದು. ನೆಕ್ಸ್ಟ್ ಬೆನ್ನಿನ ಉದ್ದ. ಪದೇ ಪದೇ ಬ್ಲೌಸ್ ಇಟ್ಕೊಳ್ಳೋದು, ಕುತ್ಕೊಳ್ಳೋದು, ಹೆಗ್ಲ ಮೇಲೆ ಹಾಕೊಂಡು ಕುತ್ಕೊಳ್ಳೋದು ಮಾಡಕ್ ಹೋಗ್ಬಾರ್ದು. ಓಕೆನಾ? ನೆಕ್ಸ್ಟ್ ಬೆನ್ನಿನ ಉದ್ದ, ಬ್ಯಾಕ್ ಲೆಂತ್. ಬ್ಯಾಕ್ ಲೆಂತ್ ಎಷ್ಟಪ್ಪ ಇದೆ ಇವ್ರದ್ದು? 13 ಇಂಚ್ ಇದೆ. ನಿಮ್ಮ ನಿಮ್ಮ ಅಳತೆ ತಗೊಳ್ಳಿ, ನಿಮ್ಮ ಬೆನ್ನಿನ ಉದ್ದ ಎಷ್ಟಿರುತ್ತೆ ನೋಡ್ಕೊಳ್ಳಿ. ಬ್ಯಾಕ್ ಲೆಂತ್ 13 ಇದೆ. 13 ಬ್ಯಾಕ್ ಲೆಂತ್, 13 ಪ್ಲಸ್ ಇದು ಲೈನಿಂಗ್ ಬ್ಲೌಸ್ ಹೊಲಿತಾ ಇರೋದ್ರಿಂದ 1, ಪ್ಲೈನ್ ಬ್ಲೌಸ್ ಆದರೆ 1.5, ಟೋಟಲ್ಲು 14. ಓಕೆನಾ? ಆಮೇಲೆ ವೇಸ್ಟ್ ಇಟ್ಕೊಳ್ಳೋದು ಹೆಂಗಪ್ಪ ಅಂತಂದ್ರೆ ಸುತ್ತಳತೆ ಇಲ್ಲಿಂದ ಈ ಪೂರ್ತಿ ತಗೊಂಡು ವೇಸ್ಟ್ ಸುತ್ತಳತೆ ಎಷ್ಟಿದೆ ಟೋಟಲ್ಲು ಇಲ್ಲಿಗೆ ಬಂದರೆ 33.5 ಬರುತ್ತೆ. ಇದನ್ನ ಬಿಟ್ಟೆನೆ ಕಾಜಾಪಟ್ಟಿ ಯಾವಾಗಲೂ ಬಿಟ್ಟೆನೆ ಅಳತೆ ತಗೋಬೇಕು, ಬ್ಲೌಸ್ ಇಟ್ಕೊಂಡ್ರೆ ಮಾತ್ರ ಬರುತ್ತೆ. 33, 33 ಇದೆ. ವೇಸ್ಟ್ ಬಂದು 33. Next neck, shoulder, armhole side ಬಂದು ನೆಕ್ ಬಂದು ಈ ಸೈಜ್ ಅವ್ರಿಗೆ 2, ಐದನೇದು ಶೋಲ್ಡರು 3, ಸ್ಲೀವ್ ಆರ್ಮೋಲ್ ಸೈಡು, ಓಕೆನಾ? ಆರ್ಮೋಲ್ ಸೈಡ್ ಬಂದು 5, 2, 3, 5. Neck, shoulder, armhole side. Next front length. Front length ಎಷ್ಟಪ್ಪ ಇದೆ ಇವ್ರದ್ದು? ಓಕೆ, ಈ ರೀತಿ ಇಟ್ಕೋಬೇಕು. ಇದನ್ನ ಗಮನದಲ್ಲಿ ಇಟ್ಕೊಂಡು ನೋಡ್ಕೊಳ್ಳಿ ಎಲ್ಲ. ಈ ಭುಜದಿಂದ ನೀಟಾಗಿ ಹಿಂಗೆ ಇಟ್ಕೋಬೇಕು. ಮೊನ್ನೆ ಯಾರೋ ಕೇಳಿದ್ರು, ಮ್ಯಾಮ್ ಇದು ಸ್ಲೀವ್ ಆರ್ಮೋಲ್ ಸೈಡು ಕಂಕ್ಳಿನ ಸುತ್ತ ತೋರಿಸಿ. ಯಾರು ಹರ್ಷಿತಾ ಬಂದಿದ್ದಾಳ, ಅವಳು ಯಾವಾಗಲೂ ಈ ತಪ್ಪು ಮಾಡ್ತಾ ಇರ್ತೀರ, ಅದನ್ನ ತೋರಿಸ್ತೀನಿ ನಾನು. ಇದು ಕಂಪ್ಲೀಟ್ ಆಗಲಿ. ಇಲ್ಲಿ ನೋಡಿ, ಹೀಗೆ ಇವ್ರದ್ದು ಎಷ್ಟಿದೆ? 6 ಇಂಚ್ ಇದೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಹೀಗೆ ಅಳತೆ ತಗೋಬೇಕು. ಇಲ್ಲಿಗೆ ಇದನ್ನ ಇಟ್ಕೊಂಡು ನೋಡಿ, 6 ಬರುತ್ತೆ. 6ರಲ್ಲಿ ನೆಗಿದು ಫ್ರಂಟು ಡೀಪು 6 ಪ್ಲಸ್ ಅರ್ಧ is equal to 6.5, 6.5. Next ಅದ್ರ ಜೊತೆಗೆ ಬ್ಯಾಕ್ ಡೀಪು. ಬ್ಯಾಕ್ ಡೀಪುನು ಅಷ್ಟೇ, ನಿಮ್ಮ ಡೀಪ್ ಎಷ್ಟಿರುತ್ತೋ ನೀಟಾಗಿ ಇಟ್ಕೊಳ್ಳಿ. ಈ ಥರನೇ ಇಟ್ಕೋಬೇಕು. ಅಳತೆ ಬ್ಲೌಸ್ ತೊಗೊಂಡಾಗ ಕ್ಲೀನಾಗಿ ಇಟ್ಕೋಬೇಕು. ಅಕಸ್ಮಾತ್ ಅವ್ರೇನಾದ್ರು ವಾಶ್ ಮಾಡ್ದಲೇ ಹಾಗೆ ಕೊಡ್ತು ಅಂದರೆ ಯಾರೂ ತೊಗೋಬೇಡಿ, ವಾಶ್ ಮಾಡ್ಕೊಂಡು ತಂದು ಕೊಡಿ ಅಂತ ಹೇಳಿ. ಆಮೇಲೆ ನೀಟಾಗಿ ಐರನ್ ಮಾಡ್ಕೊಳ್ಳಿ. ಐರನ್ ಮಾಡಲಿಲ್ಲ ಅಂದರೆ ಏನಾಗುತ್ತೆ ಬ್ಲೌಸು ಅಂದರೆ, ಸುಕ್ ಸುಕ್ ಬಂದಾಗ ನಿಮಗೆ ಹೊಲಿಯೋ ಬ್ಲೌಸು ಕೂಡ ನಿಮ್ಮದು ಪ್ರಾಬ್ಲಮ್ ಆಗುತ್ತೆ. ಫಸ್ಟು ಅಳತೆ ಬ್ಲೌಸ್ನ ಕರೆಕ್ಟಾಗಿ ಇಸ್ಕೊಳ್ಳಿ. ಕೆಲವ್ರು ಏನು ಮಾಡ್ತಾರೆ, ಹಾಕ್ಕೊಂಡು ಹಂಗೆ ಬಿಚ್ಕೊಟ್ಟಿದೆ ಅಳತೆ ಅಂತಾರೆ. ಆ ಥರದ್ದು ಯಾರೂ ತೊಗೋಬೇಡಿ. ಅಳತೆ ಇದು ಹಾಕ್ಕೊಂಡು ಮೈ ಮೇಲೆ ಹಾಕ್ಕೊಂಡಿರೋ ಬಟ್ಟೆ ಅಳತೆಗೆ ಇಸ್ಕೋಬೇಡಿ. ಅಟ್ಲೀಸ್ಟ್ ವಾಶ್ ಮಾಡಿ ತಂದ್ಕೊಡ್ಲಿ, ಆಯಿತಾ? ನೆಕ್ಸ್ಟು ಬ್ಯಾಕ್ ಡೀಪ್ನ ಈ ರೀತಿ ತಗೊಳ್ಳಿ. ನೋಡಿ ಇಲ್ಲಿದೆ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, 7 ಇದೆ, ಅರ್ಧ ಇಂಚ್ ಎಕ್ಸ್ಟ್ರಾ 7.5. ಬ್ಯಾಕ್ ಡೀಪು 7 ಇದೆ. ನೀವು ಎಷ್ಟಾರ ತಗೊಳ್ಳಿ, 10, 10.5, ನಿಮ್ಮ ಅಳತೆ ಎಷ್ಟಾರ ಇಟ್ಕೊಳ್ಳಿ, ನೀವು ಎಷ್ಟಾರ ತಗೊಳ್ಳಿ. ಈ ರೀತಿ ಅಳತೆ ತಗೋಬೇಕು. ನೆಕ್ಸ್ಟು ಫ್ರಂಟ್ ಲೆಂತ್, ಇದು ಇದನ್ನ ಕೆಲವರು ಇದನ್ನು ತಗೊಂತೀರಾ, ತಗೊಳ್ಳಿ, ಪರವಾಗಿಲ್ಲ. ಈ ಪೂರ್ತಿ ಅಳತೆಯನ್ನು ತಗೊಂಡು ಇಟ್ಕೊಂಬಿಡಿ. ಮೊದಲನೇ ಉಕ್ಸಿನಿಂದ ಪಟ್ಟಿ ಪೀಸಿನವರೆಗೆ ಇದರಲ್ಲಿ ಎಷ್ಟಿದೆ, ಇದು ಪದೇ ಪದೇ ಹೇಳ್ತೀನಿ, ತುಂಬ ದೊಡ್ಡದು ಮಾಡ್ಕೊಳಕ್ ಹೋಗ್ಬೇಡಿ. ಇಲ್ಲಿ 3.5 ಇದೆ, ಅರ್ಧ ಇಂಚ್ ಎಕ್ಸ್ಟ್ರಾ 4. 4, 3.5 ಪ್ಲಸ್ ಅರ್ಧ 4. ನೆಕ್ಸ್ಟು ಫ್ರಂಟ್ ಲೆಂತ್, ಮುಂಭಾಗದ ಉದ್ದ, ಫ್ರಂಟ್ ಲೆಂತ್ ಇದೆಷ್ಟಿದೆ, 12.5 ಇದೆ, ಅರ್ಧ ಇಂಚ್ ಎಕ್ಸ್ಟ್ರಾ 13. ಫ್ರಂಟ್ ಲೆಂತ್ 12.5 ಪ್ಲಸ್ ಅರ್ಧ 13. ನೆಕ್ಸ್ಟು ತೋಳಿನ ಕೆಳಭಾಗದಿಂದ ಪಟ್ಟಿ ಪೀಸಿನವರೆಗೆ ಎಷ್ಟಿದೆ ಇದು ನೋಡ್ಕೋಬೇಕು. ಸೇಮ್ 6 ಇದೆ, ಅರ್ಧ ಇಂಚ್ ಎಕ್ಸ್ಟ್ರಾ 6.5. 11ನೇದು 6 ಪ್ಲಸ್ ಅರ್ಧ 6.5. ಆಮೇಲೆ ಸ್ಲೀವ್ ಲೆಂತು, ಸ್ಲೀವು ಸುತ್ತಳತೆ, ತೋಳಿನ ಉದ್ದ, ತೋಳಿನ ಸುತ್ತಳತೆ.
ಭುಜದಿಂದ ತಗೋಬೇಕು. ಈ ರೀತಿ ಎಷ್ಟಿದೆ ನೋಡ್ಕೋಬೇಕು. ಇದು ಭುಜ ಬಿಟ್ಟು ತಗೊಳ್ಳಿ ಅಂತ, ಭುಜ ಬಿಟ್ಟೆ ತಗೊಳ್ಳಿ, ಪರವಾಗಿಲ್ಲ. ಇದು ಅಟ್ಯಾಚಿಂಗ್ಗೆ ಬಿಚ್ಬಿಟ್ಟೆ ತಗೊಳ್ಳಿ. ಇಲ್ಲಿಂದ ತಗೊಂಡೆ ಇಷ್ಟು ಬರುತ್ತೆ. ರೆಡಿ ಬಂದು 8 ಬರುತ್ತೆ. 8 ಪ್ಲಸ್ 1, ಇಲ್ಲಿ ಅರ್ಧ ಇಂಚ್ ಲೈನಿಂಗ್ ಬ್ಲೌಸು ಪ್ಲಸ್ 1 9. ತೋಳಿನ ಉದ್ದ ರೆಡಿ 8 ಪ್ಲಸ್ 1 9. ಸುತ್ತಳತೆ ಎಷ್ಟಪ್ಪ ಇದೆ ಅಂತಂದರೆ ರೆಡಿ ತಗೋಬೇಕು. ರೆಡಿ ಬಂದು 5 ಇದೆ. ರೆಡಿ ಬಂದು 5 ಇದೆ ಪ್ಲಸ್ 2 2, 5 ಪ್ಲಸ್ 2 7. ಓಕೆ, ಇಷ್ಟನ್ನ ನೀಟಾಗಿ ಬರೆದ್ಬಿಟ್ಟು ನಾವು ಎತ್ತಿಟ್ಕೊಂಡ್ರೆ ಮುಗೀತಿ ಬ್ಲೌಸ್ ಕೆಲಸ. ಕೆಲವರು ನಿನ್ನೆ ಕೇಳ್ತಾ ಇದ್ರು, ರೆಗ್ಯುಲರ್ ಡಿಸೈನ್ ಕ್ಲಾಸ್ ಅವರು, ಹಿಂಗೆ ಅಳತೆ ತೊಗೊಂಬಿಟ್ಟಿದ್ದೀರಾ ಮ್ಯಾಮ್, 7 ಬರ್ತಾ ಇದೆ ಮ್ಯಾಮ್ ನೋಡಿ ಅಂತ. ನಿನ್ನೆ ನೋಡಿದ್ರ? ಹರ್ಷಿತಾ ಬಂದಿದ್ದಾಳ ಬಂದಿಲ್ವ ಗೊತ್ತಿಲ್ಲ. ಈ ರೀತಿ ತಗೊಂಡ್ರೆ 7 ಬರುತ್ತೆ, ಹಿಂಗೆ ಎಳ್ಕೊಂಡು ತಗೊಂಡ್ರೆ 8 ಬರುತ್ತೆ. ಈ ರೀತಿ ಸ್ಲೀವ್ ಆರ್ಮುಲ್ನ ನೋಡಕ್ ಹೋಗ್ಬೇಡಿ, ಓಕೆನಾ? ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ಅಕಸ್ಮಾತ್ ಇಲ್ಲ ಮ್ಯಾಮ್ ನಂಗೆ ಅದರಲ್ಲೇ ತೋರಿಸ್ಕೊಡಿ ನಾವು ನೋಡ್ಕೋಬೇಕು ಅಂದರೆ ಈ ರೀತಿ ತಗೊಳ್ಳಿ. ಇದನ್ನಿರುತ್ತಲ್ಲ ಈ ರೀತಿ ತಗೊಳ್ಳಿ. ಗೊತ್ತಾದರೆ ತಗೊಳ್ಳಿ, ಗೊತ್ತಾಗ್ಲಿಲ್ಲ ಅಂದರೆ ಕಾಮನ್ ಮೆಜರ್ಮೆಂಟ್ ಯೂಸ್ ಮಾಡಿ, ಆಮೇಲೆ ತಪ್ಪು ಮಾಡ್ಬೇಕು ಹೋಗ್ಬೇಡಿ. ಇಲ್ಲಿಂದ ಇದು ಅಟ್ಯಾಚಿಂಗಿಂದ ಕೊಟ್ಟಿದ್ದೀನಿ, ಇಲ್ಲಿ ನೋಡಿ ಕಾಣಿಸ್ತಾ ಇದೆಯಾ ನಿಮಗೆ? ಇಲ್ಲಿಂದ ಇಲ್ಲಿಗೆ 4.5 ಬರ್ತಾ ಇದೆ. ಈಗ ಇಟ್ಟಿದ್ದೀನಿ ಪೆನ್ನು ನಿಮ್ಗೆ ಗೊತ್ತಾಗ್ಲಿ ಅಂತ, ಇಲ್ಲಿಗಿದೆ, ಓಕೆನಾ? ಇದು 4.5 ಬರ್ತಾ ಇದೆ. ಅಟ್ಯಾಚಿಂಗಿಗೆ ಅರ್ಧ 5 ಇಂಚು ಸೇಮೇ ಇದೆ, ಇದು ಏನು ಚೇಂಜಸ್ ಇಲ್ಲ. ನೆಕ್ ಇದು ಸ್ಲೀವ್ ಆರ್ಮೋಲ್ ಬಂದು 5 ಬರ್ತಾ ಇದೆ, ಓಕೆನಾ? ಈಗ ನೀವು ತಗೊಳ್ಳೋದ್ರಲ್ಲಿ ಹಿಂಗೆ ಹಿಂಗೆ ಹೆಂಗೆಂಗೋ ಎಳ್ಕೊಂಡು ತೊಗೊಂಡ್ಬಿಟ್ಟು ಜಾಸ್ತಿ ಇದೆ ಹುಳ ಬಿಟ್ಕೊಳ್ಳೋದು ಯಾಕೆ? ಈ ಕಾಮನ್ ಮೆಜರ್ಮೆಂಟ್ನ ಫಾಲೋ ಮಾಡಿ ಸರಿ ಬರುತ್ತೆ. ಓಕೆ, ಇವಾಗ ತಗೊಳ್ಳೋದೆಲ್ಲ ಕಂಪ್ಲೀಟ್ ಆಯಿತು. ಇದ್ರಲ್ಲಿ ಏನಾರು ಡೌಟ್ ಇದ್ರೆ ಕೇಳಿ. ಏನು ಡೌಟ್ ಇಲ್ವೇನ್ರಪ್ಪ?
ಮೇಡಮ್.
ಹೇಳಪ್ಪ.
ಮೇಡಮ್, ನಮ್ಮ ಅಕ್ಕದು ಬ್ಲೌಸ್ ಹೊಲಿತಿದ್ದೀನಿ ಮೇಡಮ್. ಆದ್ರೆ ಬೆನ್ನಿನ ಉದ್ದ 13.5 ಐತ್ರಿ ಮೇಡಮ್.
ಓಕೆ.
1.5 ಜಾಸ್ತಿ ತಗೊಂಡಿದ್ದೆ.
ಹಾಂ,
ಆದ್ರೆ ಮುಂಭಾಗ ಅವರು ಸ್ವಲ್ಪ ಕೈ ಮೇಲೆ ಎತ್ತಿದ್ರೆ ಎಲ್ಲ ಮೇಲೆ ಹೋಗ್ತದಂತ.
ಕಲ್ಲ ಗೊತ್ತಾಯ್ತು. ಕೈ ಮೇಲೆ ಎತ್ತಿದ್ರೆ ಮೇಲೆ ಹೋಗುತ್ತೆ ಅಂತಂದ್ರೆ ಸುತ್ತಳತೆಯಲ್ಲಿ ನೀನು ಟೈಟ್ ಕೊಟ್ಟಿದ್ಯಾ, ಫ್ರಂಟ್ ಲೆಂತ್ ಕಮ್ಮಿ ಮಾಡಿದ್ಯಾ. ಫ್ರಂಟ್ ಲೆಂತ್ ಎಷ್ಟು ತಗೊಂಡಿದ್ಯಾ ಭುಜದಿಂದ ಪಟ್ಟಿ ಪೀಸಿನವರೆಗೆ? ಮೈಕ್ ಆಫ್ ಆಗಿದೆ.
12.5 ಐತ್ರಿ ಮೇಡಮ್, 13 ತಗೊಂಡಿದ್ದೆ.
13 ತಗೊಂಡ್ರೆ ಇದನ್ನ ಪ್ರಾಬ್ಲಮ್ ಆಗಕ್ ಸಾಧ್ಯ ಇಲ್ಲ. ಸೈಡ್ ಫಿಟ್ಟಿಂಗ್ ಅಲ್ಲಿ ನೀನು ಪ್ರಾಬ್ಲಮ್ ಮಾಡಿದ್ಯಾ. ಒಂದು ನಿಮಿಷ ನಾನು ಕ್ಲಿಯರ್ ಮಾಡ್ತೀನಿ, ಮೈಕ್ ಆಫ್ ಮಾಡು. ನೋಡು, ಕೇಳಿಸ್ಕೊಳ್ರೋ, ಈ ಪ್ರಾಬ್ಲಮ್ಮು ತುಂಬಾ ಜನಕ್ಕೆ ಬರ್ತಾ ಇರುತ್ತೆ. ಏನಪ್ಪಾ ಅಂತಂದ್ರೆ ಕೈ ಮೇಲೆ ಎತ್ತಿದ್ರೆ ಸಾಕು ಇದು ಮೇಲಕ್ಕೆ ಬರುತ್ತೆ ಮ್ಯಾಮ್. ಏನಕ್ಕೆ ಮೇಲಕ್ಕೆ ಬರುತ್ತೆ? ನೀವು ಕರೆಕ್ಟಾಗಿ ಚೆಸ್ಟ್ ಹತ್ರ ನೀಟಾಗಿ ಕೂರ್ಸಿರಲ್ಲ. ಈ ಭಾಗ ಸರಿಯಾಗಿ ಕೂರಿಸ್ತಾ ಇದ್ದಾಗ ಮೇಲಕ್ಕೆ ಬರುತ್ತೆ ಒಂದು. ಇನ್ನೊಂದು ಫ್ರಂಟ್ ಲೆಂತ್ ಮೇಲಕ್ಕೆ ಚೆಸ್ಟ್ ಮೇಲೆ ಬರೋ ತರ ನೀವು ಫ್ರಂಟ್ ಲೆಂತ್ ತಗೊಂಡಿರ್ತೀರಾ. ಕೆಲವ್ರಿಗೆ ಚೆಸ್ಟ್ ದಪ್ಪ ಇರುತ್ತೆ, ಅವ್ರಿಗೇನಾಗುತ್ತೆ ಈ ಸೇಮ್ ಇದೊಂದು ಅಳತೆ ತಗೊಂಡ್ಬಿಟ್ಟು ಮಾಡಿರ್ತೀರಾ. ಈ ಪಟ್ಟಿ ಪೀಸು ಚೆಸ್ಟ್ ಮೇಲೆ ಬಂದು ಕುತ್ಕೊಂಡ್ರು ಕೂಡ ನಿಮಗೆ ಮೇಲಕ್ಕೆ ಬರುತ್ತೆ. ಯಾವಾಗಲೂ ಈ ಪಟ್ಟಿ ಪೀಸು ಚೆಸ್ಟ್ ಒಳಗಡೆನೆ ಕುತ್ಕೋಬೇಕು ಈ ತರ ಕಪ್ಸು.
ಆಮೇಲೆ ಇದರಲ್ಲಿ ಟೈಟ್ ಫಿಟ್ಟಿಂಗ್, ಕರೆಕ್ಟಾಗಿ ಫಿಟ್ಟಿಂಗ್ ಕೊಟ್ಟರೆ ಯಾವುದೇ ಕಾರಣಕ್ಕೂ ಇದು ಮೇಲಕ್ಕೆ ಹೋಗಲ್ಲ. ಇದು ತುಂಬ ಜನಕ್ಕೆ ಪ್ರಾಬ್ಲಮ್ ಇರುತ್ತೆ. ಓಕೆನಾ? ಇವಾಗ ಕ್ಲಿಯರ್ ಆಯ್ತಾ? ಇವಾಗ ಮಾರ್ಕ್ ಹಾಕೋದು ಹೇಗೆ ಅಂತ ತೋರಿಸ್ತೀನಿ. ಕರೆಕ್ಟ್ ಟೈಮ್ ಬಂದು 12:18. ಹಾಂ, ಓಕೆ, ಡನ್. ಇವಾಗ ನೋಡ್ಕೊಳ್ಳಿ, ಇದು ಯಾವಾಗಲೂ ಹೀಗೆ ಇರಬೇಕು. ನಿಮ್ಮದು ಅಳತೆ ತೊಗೊಂಡಿರ್ತೀರಲ್ಲ, ಯಾವಾಗಲೂ ಬ್ಲೌಸ್ ನೋಡ್ಕೊಂಡು ಮಾಡಬಾರ್ದು. ಇವಾಗ ಇದನ್ನೆಲ್ಲ ಮಾಡಿದ್ಮೇಲೆ ಡೌಟ್ಫುಲ್ ಕೇಳ್ರು ಅಂತ. ಫುಲ್ ಲೆಂತ್ ಬಂದು 14. ಟೇಪು ಯಾವಾಗಲೂ ಕೊಳ್ಳಲ್ಲೇ ಹಾಕ್ಕೊಳ್ಳಿ, ಆ ಕಡೆ ಈ ಕಡೆ ಉಟ್ಕಾಡೋ ಥರ ಮಾಡ್ಕೋಬೇಡಿ. ಇದನ್ನ ಚೆನ್ನಾಗಿರೋದೇ ಇಟ್ಕೊಳ್ಳಿ. ಪೆನ್ಸಿಲ್ ಇದನ್ನ ಮಾರ್ಕರು, ನೆಕ್ಕು, ಶೋಲ್ಡರ್, ಆರ್ಮೋಲ್ ಎರಡು ಕಡೆ 5 5. Next front deep 6.5, back deep ಎಷ್ಟು? Back deep 7.5. Okay, next front length ಬಂದು 12.5 ಇದೆ, ಅರ್ಧ ಇಂಚ್ ಎಕ್ಸ್ಟ್ರಾ 13. ಗುಡ್. ನೆಕ್ಸ್ಟು ಈ ಎಂಡಲ್ಲಿ ಇದಾಗುತ್ತೆ, ಅಲ್ಲಿ 3.5 ಇದೆ, ಇದು 4 ಬರುತ್ತೆ. 4.5 ಒಂಚೂರು ಅಮ್ಮಂಗೆ ಪಟ್ಟಿ ಜಾಸ್ತಿ ಬೇಕು. ಇದೊಂದು ಲಾಸ್ಟಲ್ಲಿ ಹಾಕ್ಕೊತೀನಿ. ಒಂದೇ ಸಲ ಪಿನ್ ಹಿಂಗೆ ಚುಕಿ ಚುಕಿ ಇಟ್ಕೊಂಡ್ಬಿಟ್ಟು, ಹತ್ರದಲ್ವಾ ಇಟ್ಕೊಂಡ್ಬಿಟ್ಟು ಲಾಸ್ಟಲ್ಲಿ ಲೈನ್ಗಳನ್ನ ಹಾಕ್ಕೊಳ್ಳೋದು. ಒಂದೊಂದಕ್ಕೆ ಹಾಕೊಂಡು ಕುತ್ಕೊಳ್ಳೋದಲ್ಲ, ಲಾಸ್ಟಲ್ಲಿ ಲೈನ್ ಹಾಕ್ಕೊಳ್ಳೋದು. ಓಕೆ, ನೀವು ಬ್ಯಾಕ್ ಡೀಪು ಬ್ರಾಡಾಗಿ ತೆಗಿಯೋರು, ಡಿಸೈನ್ ತೆಗಿಯೋರು ಆಮೇಲೆ ಮಾಡ್ಕೊಳ್ಳಿ. ಇದರಲ್ಲಿ ತೋಳಿನ ಕೆಳಭಾಗದಿಂದ ಇದು 6.5. ಓಕೆ, ಬ್ಯಾಕಲ್ಲಿ 1 ಇಂಚ್ ಇಟ್ಕೊಂಡು ರೌಂಡ್ ಶೇಪ್ ತೆಗಿಬೇಕು. ಫ್ರಂಟಲ್ಲಿ ಅರ್ಧ ಇಂಚ್ ಇಟ್ಕೊಂಡು ಎಕ್ಸ್ಟ್ರಾ ಶೇಪ್ ತೆಗಿಬೇಕು. ಇವ್ರಿಗೆ ಫ್ರಂಟು ಡೀಪ್ ಯಾವಾಗಲೂ ಕಡಿಮೆನೇ ತೊಗೊಳ್ಳೋದು, ತುಂಬ ಏನು ತೊಗೊಳ್ಳಲ್ಲ. ಒಂದು 1/4 ಇಂಚ್ ಹೊರಗಡೆ ಹೋಗಿ ರೌಂಡ್ ಶೇಪ್ ಬರುತ್ತೆ. ಇದು ಬ್ಯಾಕಲ್ಲೂ ಅಷ್ಟೇ, ತುಂಬ ಡೀಪ್ ತೊಗೊಳ್ಳಲ್ಲ, ಒಂದು ಇಷ್ಟೇ ಇಷ್ಟು ಬ್ರಾಡ್. ಕಟಿಂಗು ಕಂಪ್ಲೀಟ್ ಆಯಿತು. ಡಾಟ್ ಮಾರ್ಕು ಆಮೇಲೆ ನಾನು ಹೊಲಿಬೇಕಾದ್ರೆ ಹಾಕ್ಕೊತೀನಿ, ಬಟ್ ನಿಮಗೆ ಇವಾಗ ತೋರಿಸೋದ್ರಿಂದ ಇವಾಗಲೇ ಹಾಕ್ಕೊತೀನಿ. ಮಧ್ಯದಲ್ಲಿ ತೊಗೊಂಡು ಇಲ್ಲಿ 2, 3.5 ಪ್ಲಸ್ 2, ಮೇಲಕ್ಕೆ 2. ಅವನು ಯಾವನೋ ಇವಾಗ ಸೌಂಡ್ ಮಾಡ್ತಾನೆ. 2, 4.5, ಇಲ್ಲಿ 1 ಇಂಚು ಹೊರಗೆ ಹೋದರೆ ಓಕೆ, ಇಲ್ಲಿ 3. ಓಕೆನಾ? 3. ಓಕೆನಾ? ಕ್ಲಿಯರ್ ಆಯಿತಾ? ಕಟಿಂಗ್ ಮಾಡಿದ್ಮೇಲೆ ಮಾಡಲಾ? ಏನಾದ್ರು ಡೌಟ್ ಕೇಳ್ತೀರಾ? ಏನೂ ಇಲ್ಲಲ್ಲ, ಕಟಿಂಗ್ ಮಾಡಲಿ ಅಲ್ಲ, ಸೇಮೇ. ಏನಪ್ಪ?
ಎಷ್ಟು ಫಾಸ್ಟ್ ಆಗಿ ಮಾರ್ಕಿಂಗ್ ಹಾಕ್ಬಿಟ್ರು.
ಹಾಂ, ಅದನ್ನೇ ಹೇಳಿದ್ದು. ಕುತ್ಕೊಂಡು ಒಂದಿನ ಟೈಮ್ ತೊಗೊಂಡು ಕುತ್ಕೊಂಡ್ಬಿಟ್ರೆ ನಾವು ಮಾರ್ಕ್ ಹಾಕೋದನ್ನ ಮಮತಾ ನೋಡ್ಕೋ. ಓಕೆ, ದಿನಕ್ಕೆ ನಾವು ಐದಾರು ಬ್ಲೌಸ್ ಹೊಲಿಯೋರು ಹಿಂಗೆ ಒಂದೊಂದಕ್ಕೇನೆ ಟೈಮ್ ತೊಗೊಂಡ್ರೆ ಆಗತ್ತಾ ಕಂದ? ಓಕೆ, ಇದನ್ನ ಮೇಲಕ್ಕೆ ಫುಲ್ ಕಟ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಇದೇ ಪೀಸ್ನ ಪಟ್ಟಿ ಪೀಸಿಗೆ ತಗೊಳ್ಳೋದು. ಓಕೆ, ನೆಕ್ಸ್ಟು ಈ ಪೀಸ್ನ ಇಟ್ಕೊಳ್ಳೋದು. ಇದನ್ನು ನೀಟಾಗಿ ಕೂರಿಸ್ಕೋಬೇಕು. ಕೂರಿಸ್ಕೊಂಡು ಈ ಕಡೆ ಕೆಳಗಡೆ ಮಿಕ್ಕಿರೋ ಪೀಸ್ನ ಹಾಕ್ಕೋಬೇಕು. ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ಇದರಲ್ಲಿ ಟೇಪು ಎನಿ ಟೈಮ್ ನಮ್ಮ ಕೊಳ್ಳಲ್ಲೇ ಇರಬೇಕು, ಈ ಕಟಿಂಗ್ ಮುಗಿಯೋವರೆಗೂ, ಸ್ಟಿಚಿಂಗ್ ಆಗೋವರೆಗೂ. ಇದು 3.5.
ಮೇಡಮ್,
ಏನಪ್ಪ?
ಆ ಉಕ್ಸ್ ಪಟ್ಟಿ ಮಾಡ್ತೀವಲ್ಲ, ಅವು 1/4 ಇಂಚು ಎಕ್ಸ್ಟ್ರಾ ಬಿಟ್ಕೊಳ್ಳೋದು ಬೇಡವಾ ಮೇಡಮ್?
ಹಾಂ, ಅದು ಬೋಟಿಕ್ ಲೆವೆಲಲ್ಲಿ ಬರುತ್ತೆ, ನೀವು ಬಿಟ್ಕೊಳ್ಳಿ. ಇದು ಕಾಮನ್ ಮೆಜರ್ಮೆಂಟ್ ತೋರಿಸ್ತಾ ಇರೋದು. ಓಕೆ, ಇಷ್ಟೇ ಪಟ್ಟಿ ಪೀಸು ಮುಗ್ದೋಯ್ತು. ನೆಕ್ಸ್ಟು ಇದರಲ್ಲೇ ಉಕ್ಸ್ಪಟ್ಟಿ ಕಾಜಾಪಟ್ಟಿ ಆಗುತ್ತೆ. ಸೆಂಟ್ರಲ್ ಕಟ್ ಮಾಡಿಕೊಂಡು ಓಕೆ ಡನ್. ಉಕ್ಸ್ಪಟ್ಟಿ ಕಾಜಾಪಟ್ಟಿ ಇಷ್ಟು ಮುಗಿದೋಯ್ತು. ನೆಕ್ಸ್ಟು ಸ್ಲೀವು. ಇದರಲ್ಲೆಲ್ಲ ಕ್ಲಿಯರ್ ಆಯ್ತಲ್ವಾ? ಏನು ಡೌಟ್ ಇಲ್ಲ ಅಲ್ಲ? ಹಾಂ, ಟೈಮ್ ಎಷ್ಟು ಮಮತಾ? ಮೈಕ್ ಆಫ್ ಆಯಿತು. ಟೈಮ್ ಎಷ್ಟು?
12:23.
ಎಷ್ಟು ನಿಮಿಷ ಆಯಿತು ಕಟಿಂಗು?
5 ನಿಮಿಷ ಆಯ್ತು ಮೇಡಮ್.
5 ನಿಮಿಷ ಕಟಿಂಗ್. ಹಾಂ, 5 ನಿಮಿಷ ಕಟಿಂಗ್ ಆಯಿತು ಅಷ್ಟೇ, ಮುಗಿದೋಯ್ತು. ನೆಕ್ಸ್ಟು
ನಾವಿನ್ನೂ ಅಳತೆನೆ ತಗೋತಾ ಇರೋದು ಮೇಡಮ್.
ಓಕೆ, ಇವಾಗ ತೋಳು.
ನಾವು ಒಂದೊಂದೇ ಅಳತೆ ನೋಡ್ಕೊಂಡು ತಗೋಬರ್ತಕ್ಕೆ ಲೇಟ್ ಆಗುತ್ತೆ ನೋಡಿ.
ಅಲ್ಲಿ ತೋರಿಸ್ತಾ ಇದೆ. ಓಕೆ, ಇವಾಗ ನೋಡ್ಕೊಳ್ಳಿ ಸ್ಲೀವು, ತೋಳಿನ ಸುತ್ತಳತೆ. ಮೈಕ್ಗಳು ಆಫ್ ಆಗಿರ್ಬೇಕು, ನಾನು ಕೇಳ್ದಾಗ ಮಾತ್ರ ಮೈಕ್ ಆನ್. ಇವಾಗ ಕಾಣಿಸ್ತಿದೆ ಅಲ್ವೇನ್ರ ಸ್ಲೀವ್ದು? ಓಕೆ, ಉದ್ದ, ತೋಳಿನ ಉದ್ದ ರೆಡಿ ಎಷ್ಟಿದೆ ಇವ್ರದ್ದು? 8 + 1 9 ತೋಳಿನ ಉದ್ದ. ತೋಳಿನ ಸುತ್ತಳತೆ 5 + 2, 5ಕ್ಕೊಂದು ಮಾರ್ಕು ಪ್ಲಸ್ 2. ತೋಳಿನ ಕೆಳಭಾಗ, ಇವರು ಕೈ ತುಂಬ ಸಣ್ಣ ಇದೆ, ಒಂದು ಕೈ ಸಣ್ಣ ಒಂದು ಕೈ ದಪ್ಪ. ನಿಮಗೆ ಸೈಡ್ ಫಿಟ್ಟಿಂಗ್ ಮಾಡಬೇಕಾದ್ರೆ ನಿಮಗೆ ತೋರಿಸ್ತೀನಿ ನಾನು ಇವ್ರದ್ದು ಅಳತೆನ. 3 ಇಂಚು ಒಂದು ಪಾಯಿಂಟ್ ಇಟ್ಕೋಬೇಕು. ಹೀಗೆ ಡೌನ್ ಮಾಡಿಕೊಂಡು ಇಲ್ಲಿಗೆ ತಗೊಂಡು ಇಲ್ಲಿಂದ 2 ಇಂಚು.
ಓಕೆ, ಇಷ್ಟೇ ಸ್ಲೀವ್ ಕಟಿಂಗ್ ಮುಗೀತು. ಯಾವಾಗ್ಲೂ 10 ಇಂಚಿನ ತೋಳು ಅವೆಲ್ಲ ಬಂದಾಗ ನೀವು 1 ಮೀಟ್ರಿಗಿನ್ನ ಒಂದು 10, 1.10 ಆ ಥರ ತೊಗೊಂಡ್ಬಿಟ್ಟು ಇಟ್ಕೊಳ್ಳಿ. ಪ್ಯಾಚ್ ಮಾಡ್ಕೊತ ಮಾಡ್ಕೊತ ನಿಮ್ಮ ಟೈಮ್ ವೇಸ್ಟ್ ಆಗುತ್ತೆ. ಟೈಮು ತುಂಬ ಇಂಪಾರ್ಟೆಂಟ್, ಓಕೆನಾ? ಇಷ್ಟೇ ಮುಗಿದೋಯ್ತು, ಇನ್ನೇನಕ್ಕೂ ಅವಶ್ಯಕತೆ ಇಲ್ಲ. ಮೇಯ್ನ್ ಫ್ಯಾಬ್ರಿಕ್ನ ಕಟ್ ಮಾಡಬೇಕು. ಫಸ್ಟ್ ಇದಾದಮೇಲೆ ಸ್ಲೀವ್ ಕಟ್ ಮಾಡ್ಕೊಂಡು ಎತ್ತಿಟ್ಕೊಳ್ಳೋಣ. ತೋರಿಸ್ಬೇಕಿತ್ತ? ನೋಡ್ಕೊಬನ್ನಿ, ನಿಮ್ಮ ಲೈನಿಂಗ್ ಬ್ಲೌಸ್ ಕಟಿಂಗ್ ತೋರಿಸ್ತಾ ಇದ್ದೀನಿ. ಓಕೆ, Thank you.
ಚೆನ್ನಾಗಿ ಕಾಣ್ತಿದೆ. Combination ಚೆನ್ನಾಗಿದೆ.
ನೋಡೋರೊಬ್ಬರು ಹೇಳಲಿಲ್ಲ ಚೆನ್ನಾಗಿ ಕಾಣಿಸ್ತಿದೆ ಅಂತ. ಓಕೆ, ಈ ಫಸ್ಟು ಸ್ಲೀವ್ನ ಕಟ್ ಮಾಡಿ ಎತ್ತಿಟ್ಕೊಂಬಿಡೋಣ. ಡಿಸೈನ್ಗಳು ಯಾವುದಿರುತ್ತೆ ನೋಡ್ಕೊಳ್ಳಿ, ಸ್ಲೀವ್ ಕರೆಕ್ಟಾಗಿ ಬಂದಿರಬೇಕು, ಓಕೆನಾ? ಈಗ ಬಾಡಿ ಕಟಿಂಗ್. ಈ ಥರ ಡಿಸೈನ್ಗಳು ಬಂದಾಗ ಬಾರ್ಡ್ರ್ ಬಂದಿರುತ್ತೆ, ನಮಗೆ ಬಾರ್ಡ್ರೂ ಬೇಕು. ಈ ಥರ ಫ್ಲವರ್ ಉಲ್ಟಾ ಪಲ್ಟಾ ಆಗ್ಬಿಡುತ್ತೆ, ಕಾಣಿಸ್ತಿದ್ಯಾ ನಿಮಗೆ? ಈ ಮಾವಿನಕಾಯಿ ಡಿಸೈನ್ ಬಂದು ಉಲ್ಟಾ ಬಂದಿದೆ, ಬಟ್ ಸ್ಲೀವ್ ನಮಗೆ ತೋಳು ಕಾಣಿಸೋದ್ರಿಂದ ಸ್ಲೀವ್ನ ಕರೆಕ್ಟಾಗಿ ತಗೋಬೇಕು. ಇದು ಬಾರ್ಡ್ರ್ ಬಂದಿರೋದ್ರಿಂದ ನಾವೇನು ಮಾಡೋಕ್ಕಾಗಲ್ಲ ಬ್ಲೌಸಲ್ಲಿ. ಇದನ್ನು ಬ್ಯಾಕಿಗೆ ತಗೋಬೇಕು, ಫ್ರಂಟಿಗೆ ಇದು ಬರುತ್ತೆ. ಬಾರ್ಡ್ರ್ ಬೇಡ ಅಂದರೆ
ಹಂಗಾದ್ರೆ ಬೇಡ ಮೇಡಮ್.
ಹೇಳಪ್ಪ.
ಈಗ ಬಾರ್ಡ್ರ್ ಬೇಡ, ಏನು ಬೇಡ, ಹಂಗೆ ಸ್ಟ್ರೈಟ್ ಹೊಲೀರಿ ಅಂದ್ರೆ ಉಲ್ಟಾ ಇಟ್ಕೊಂಡು
ಹಾಂ, ಸ್ಟ್ರೈಟ್ ಹೊಲಿರಿ, ತಲೆ ಕೆಡಿಸ್ಕೊಬೇಡಿ, ಹಿಂಗೆ ಇಟ್ಕೊಂಬಿಡಿ. ಬಾರ್ಡ್ರ್ ಬೇಡ ಅಂದವ್ರಿಗೆ, ಇವರು ಅಮ್ಮ ಇರೋದ್ರಿಂದ ಅವ್ರು ಕೆಲವರು ಬಾರ್ಡ್ರ್ ಕೇಳ್ತಾರೆ ನಮ್ಗೆ, ಅವ್ರಿಗೇನು ಪ್ಲೈನ್ ನಾವು ಡಿಸೈನ್ ಏನೂ ಹಾಕಲ್ವಲ್ಲ, ಬಾರ್ಡ್ರ್ ಇರಲಿ ಅನ್ನೋಕ್ಕೋಸ್ಕರ ಹಿಂಗೆ ಮಾಡ್ತಿದ್ದಾರೆ. ಇಲ್ಲ ನಿಮ್ಗೆ ಇದು ಬೇಕು ಅಂದರೆ ಅಟ್ಯಾಚಿಂಗ್ ಮಾಡ್ಕೋಬೋದು, ತೊಂದರೆ ಇಲ್ಲ.
ಹಾ, ಹಂಗ್ ಮಾಡ್ಕೊಂಡು ಬಾರ್ಡ್ರ್ ಕಟ್ ಮಾಡ್ಕೊಂಡು ಬಾರ್ಡ್ರ್ ಮತ್ತೆ ಎಕ್ಸ್ಟ್ರಾ ಅಟ್ಯಾಚ್ ಮಾಡ್ಬೇಕು.
ಹಾಂ, ಬಾರ್ಡ್ರ್ ಎಕ್ಸ್ಟ್ರಾ ಅಟ್ಯಾಚ್ ಮಾಡ್ಕೋಬೇಕು. ಓಕೆ, ಇದನ್ನೆಲ್ಲ ನೀವು ನೀಟಾಗಿ ಕಟ್ ಮಾಡಿಕೊಂಡು ಕಟಿಂಗ್ ಮಾಡಿ ಇಟ್ಕೊಂಬಿಟ್ಟು ಎತ್ತಿಟ್ಕೊಂಬಿಡಿ. ಕಟ್ಟಿ ಮೆಜರ್ಮೆಂಟ್ ಸಮೇತ ಕಟ್ಟಿ ಎತ್ತಿಟ್ಕೊಂಬಿಡಿ. ಎಕ್ಸ್ಟ್ರಾ ಬಿಟ್ಟು ಕಟ್ ಮಾಡಬೇಕು, ಇಷ್ಟೇ ಕಟ್ ಮಾಡಬೇಕು, ಇನ್ನೇನು ಕಟ್ ಮಾಡಬಾರ್ದು, ಗೊತ್ತಾಯ್ತಪ್ಪ? ಓಕೆ, ಇಲ್ಲೂ ಅಷ್ಟೇ. ಇದು ಬಟ್ಟೆ ಇದ್ದರೆ ಹಿಂಗೆ ಕಟ್ ಮಾಡ್ಕೊಳ್ಳಿ, ಇಲ್ಲ ಆ ಕಡೆ ಪೀಸಲ್ಲಿ ಜಾಯಿಂಟ್ ಮಾಡ್ಕೊಳ್ಳಿ. ಎಲ್ಲವೂ ಇಷ್ಟೊಂದು ಬಟ್ಟೆ ಇರುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. Okay, lining blouse cutting complete ಆಯಿತು.
ಇಲ್ಲಿ ಕಟ್ ಮಾಡಿ ಕೊಡಿ.
ಎಸ್, ಅರ್ಥ ಆಯ್ತಲ್ವಾ? ಇಡೀ ಪ್ಲೈನ್ ಲೈನ್ ಅಟ್ಯಾಚಿಂಗು ಪ್ರತಿಯೊಂದು ಕಂಪ್ಲೀಟ್ ಆಯಿತು. ಇವಾಗ ಸ್ಟಿಚಿಂಗ್ ಹೇಗೆ ಮಾಡೋದು ಅದೇ ಮೇಯ್ನು, ನೋಡ್ಕೊಬನ್ನಿ.
ಇದರಲ್ಲಿ ಏನಾದ್ರು ಡೌಟ್ ಇದ್ರೆ ಕೇಳ್ಬಿಡಿ, ಕೊಡ್ಕಂದ ಏನಾದ್ರು ಡೌಟ್ ಇದ್ರೆ ಕೇಳಿ. ಇವಾಗ ಬ್ಲೌಸ್ ಪೀಸ್ ಏನ್ ಮಾಡ್ತಾರೆ ಹಳ್ಳಿ ಕಡೆಯಲ್ಲಿ, ಒಂದು ಕುಂಕುಮ ಕೊಟ್ಟಿರೋ ಬ್ಲೌಸ್ ಪೀಸು ಒಂದು ಗ್ರೀನ್ ಕಲರ್ ಎಕ್ಸಾಂಪಲ್ ಒಂದು ಗ್ರೀನೇ ಅಂತ ಇಟ್ಕೊಳ್ಳಿ, ಆ ಥರದ ಒಂದು 2-3 ಕೊಟ್ಬಿಟ್ಟು ಹೊಲಿರಿ ಅಂತ ಹೇಳ್ತಾರೆ. 2 ಕೊಟ್ಟಾಗ ಆಗತ್ತೆ, ಒಂದು ಬಾಡಿ ಪೂರ್ತಿ ಆಗತ್ತೆ, ಒಂದು ಸ್ಲೀವಿಗೆ ಆಗತ್ತೆ, ನಿಮಗೆ ಟೆನ್ಷನ್ ಇಲ್ಲ. ಒಂದು ಕೊಟ್ಟಾಗ ಒಳ್ಳೆ ರೇಷ್ಮೆ ಸೀರೆ ಬ್ಲೌಸ್ ಕೊಟ್ಟಿರ್ತಾರೆ, ಅವಾಗ ನೀವು ಅವ್ರಿಗೆ ಅಡ್ವೈಸ್ ಮಾಡಬೇಕು. ಏನಂತ ಹೇಳ್ಬೇಕಪ್ಪ ಅಂತಂದ್ರೆ, ಇಷ್ಟೊಂದು ದುಡ್ಡು ಕೊಟ್ಟೆ ಬ್ಲೌಸ್ ಹೊಲಿಸ್ಕೊಂಡಿರ್ತೀರಾ, ಹೊಲಿಸ್ತೀರಾ, ಅದ್ರ ಜೊತೆಗೆ ಸ್ಯಾರಿ ರೇಟು ಜಾಸ್ತಿ, 30 ರೂಪಾಯಿಗೆ ಯಾಕೆ ಲೆಕ್ಕ ಹಾಕ್ತೀರಾ? ಲೈನಿಂಗ್ ರೇಟು 30 ರೂಪಾಯಿ ಅಲ್ವಾ ಕಾಟನ್ನು? ಅದಕ್ಕೆ ಯಾಕೆ ಲೆಕ್ಕ ಹಾಕ್ತೀರಾ? ಈ ಪೀಸ್ ಹಾಳಾಗತ್ತೆ, ಬೇಡ. ಒಳ್ಳೆ ಪೀಸ್ ಆದ್ರೆ, ಒಳ್ಳೆ ಸ್ಯಾರಿ ಬ್ಲೌಸ್ ಆಗಿದ್ರೆ ನೀವು ಅವ್ರಿಗೆ ಅಡ್ವೈಸ್ ಮಾಡಬೇಕು. ನಿಮ್ಮ ಟೈಲರ್ಗಳ ಕರ್ತವ್ಯನೇ ಅದು. ಇದು ಹೊಲಿರಿ ಪರವಾಗಿ, ಅವ್ರಿಗೆ ಗೊತ್ತಿರಲ್ಲ. ಇವಾಗ ನೀವು ಸ್ಟೂಡೆಂಟ್ಸ್ಗಳು ನಿಮಗೇನು ಗೊತ್ತಿರುತ್ತೆ? ನಾನು ಹೇಳಿದ್ರೆ ತಾನೇ ನಿಮಗೆ ಗೊತ್ತಾಗೋದು. ಅದೇ ಥರ ಅವ್ರಿಗೆ ಗೊತ್ತಿರಲ್ಲ, ನೀವು ಟೈಲರ್ಗಳು ಹೇಳಬೇಕು, ಇದು ಚೆನ್ನಾಗಿರಲ್ಲ, ಈ ಥರ ಯೂಸ್ ಮಾಡಬೇಡಿ, ಹಳೆ ಬಟ್ಟೆ ಕುಂಕುಮ ಕೊಟ್ಟಿರೋ ಪಾಲಿಸ್ಟರಲ್ಲಿ ಲೋ ಕ್ವಾಲಿಟಿ ಇರುತ್ತೆ ಕೆಲವೊಂದೊಂದು ಕುಂಕುಮ ಕೊಟ್ಟಿರೋ ಚೆನ್ನಾಗಿದ್ರೆ ಹಾಕಿ, ನೋ ಪ್ರಾಬ್ಲಮ್.
ಓಕೆ, ನೋಡಿದ್ರಲ್ವಾ ಕಟಿಂಗ್ ಎಷ್ಟು ಈಸಿಯಾಗಿ ಕಟಿಂಗ್ ಮಾಡ್ಬೋದು ಅಂತ.
1 ಮೀಟರ್ ಕೊಟ್ಟಿದ್ರೆ ಕೆಲವು ಸ್ವಲ್ಪ ಅಷ್ಟೇ ಪಟ್ಟಿ ಪೀಸ್ಗಳು ಸಾಕಾಗಲ್ಲ, ಅದು ಕಟಿಂಗ್ ಮಾಡಿಕೊಂಡು ಲೈನಿಂಗ್ ಬ್ಲೌಸ್ಗೆ ಅಡ್ಜಸ್ಟ್ ಮಾಡಿ ಮಾಡ್ಕೋಬೋದು.
ಅದೇ ಥರ ಅಷ್ಟೇ ಈಸಿಯಾಗಿ ಸ್ಟಿಚಿಂಗ್ ಮಾಡ್ಬೋದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ, ಓಕೆನಾ? ಯಾಕೆಂತಂದರೆ ಅವ್ರುಗಳು ಡೌಟ್ಗಳನ್ನ ಕೇಳ್ತಾನೆ ಇದ್ದಾರೆ, ಅದನ್ನು ನೀವು ಕೇಳಿ.
ಇನ್ನೇನಾರ ಡೌಟ್ ಇದೆಯಾ ಮಮತಾ?
ಯಾಕೆಂದರೆ ಆ ಡೌಟು ನಿಮ್ಮದೇ ಹಾಗೆ ನಿಮ್ಮದು ಕೂಡ ಆಗಿರ್ಬೋದು. ಆ ಡೌಟ್ಗಳನ್ನೆಲ್ಲ ಕ್ಲಿಯರ್ ಮಾಡಿಕೊಂಡು ನಾನು ಸ್ಟಿಚಿಂಗ್ ಮಾಡ್ತಾ ಇರೋದ್ರಿಂದ ನೀವು ಕೂಡ ಅದನ್ನು ಕೇಳಿ ಅಂದ್ಬಿಟ್ಟು ಇದು ಆಗಲೇ ಲೆಂತಿ ಆಗುತ್ತೆ ಅನ್ನೋಕ್ಕೋಸ್ಕರ ನಾಳೆ ಆಗ್ತಾ ಇದ್ದೀನಿ, ನೋಡ್ರುವಂತೆ, ಓಕೆನಾ?
ಟೈಮ್ ಎಷ್ಟೋ? ಫುಲ್ ಲೈನಿಂಗ್ ಬ್ಲೌಸ್ ಕಟಿಂಗ್ ಎಷ್ಟೊತ್ತಾಯ್ತು?
10 minutes, 10 minutes ಅನ್ಸುತ್ತೆ.
10 ನಿಮಿಷದಲ್ಲಿ ಇಡೀ ಲೈನಿಂಗ್ ಬ್ಲೌಸ್ನ ಕಟಿಂಗ್ ಮಾಡಿದೆ, ಮಾರ್ಕ್ ಹಾಕಿ. ಅದು ತಗೊಂಡು ಬಾಡಿಗೆ ತಗೊಂಡು ನೋಟ್ಸ್ ಇದನ್ನ ತಗೊಂಡು ನೋಟ್ ಮಾಡ್ಕೊಂಡು ಕಟಿಂಗ್ ಮಾಡಿ ಮಾರ್ಕ್ ಹಾಕ್ತೆ. ನೀನು ಎಷ್ಟೊತ್ತು ಮಾಡ್ತೀಯಾ
ಫೋನ್.
ಆಮೇಲೆ?
ಒಂದು ಕಟಿಂಗ್ ಒನ್ ಅವರ್ ಆಗುತ್ತೆ ಮ್ಯಾಮ್.
ಅಯ್ಯೋ ನಿನ್ನ ಅಜ್ಜಿ, 1 ಅವರು.
ಒಂದೊಂದೇ ನೋಡ್ತೀವಿ ಮ್ಯಾಮ್, ಒಂದೊಂದೇ ಅಳತೆ ತಗೊಂತಿರ್ತೀವಿ, ಒಂದ್ ಮಾಡ್ಕೊಂತೀವಿ.
ನೆಕ್ಸ್ಟ್ ಇದನ್ನ ಫಾಲೋ ಮಾಡು, ಹೇಳ್ಕೊಟ್ಟಿದ್ದೀನಿ ತಾನೆ?
ಹ್ಮ್.
ಇದನ್ನ ಫಾಲೋ ಮಾಡಬೇಕು, ನೀಟಾಗಿ ಮಾಡ್ಕೋಬೇಕು. ಓಕೆ, ಈ ತಪ್ಪು ಯಾವತ್ತು ನನ್ನ ಸ್ಟೂಡೆಂಟ್ಗಳು ಮಾಡಕ್ ಹೋಗ್ಬೇಡಿ, ತುಂಬ ಟೈಮ್ ತಗೋಬೇಡಿ. ಒಂದು ಬ್ಲೌಸ್ 1 ಅವರಲ್ಲಿ ಕಟಿಂಗು ಸ್ಟಿಚಿಂಗು ಮುಗಿಬೇಕು ನಿಮ್ಗಳಿಗೆ. ಇವಾಗ ಸ್ಟಿಚಿಂಗ್ ಹೋಗೋಣವಾ? ಏನು ಡೌಟ್ ಇಲ್ಲ ಅಲ್ಲ?
ಅದಕ್ಕೆ ಏನಾಗುತ್ತೆ, ಬೇಗ ಆಗುತ್ತೇನೋ ನಮ್ದು ಮಾಮೂಲಿ.
ಅಲ್ಲ, ಅದೇನೋ ಹೇಳ್ತಾರೆ ನಮ್ಮ ಕಡೆ, ಕುಣಿಲಾರ್ದಳು ನೆಲ ಡೊಂಕು ಅಂದ್ಲಂತೆ. ಈಗ ಅದೇ ಹೇಳ್ತಾರೆ. ಅದಕ್ಕೆ ಮೋಸ್ಟ್ಲಿ ನೀನ್ ಅದನ್ನ ಹೇಳ್ತಿದೀಯ, ಒಲಿಲಾರ್ದರು ಇದು ಏನಾರು ಒಂದು ರೀಸನ್ ಹೇಳ್ತಾರೆ ಅಂತ. ಏನ್ರಿ ನಾಗಮಣಿ ಅವ್ರೆ, ನೀವು ಕರೆಕ್ಟಾಗಿ ಹೇಳ್ತೀರಾ? ಹೇಳ್ರಿ, ಸರಿ ಆಯ್ತಾನೆ?
ಯಾವ ಮಿಷಿನ್? ನಂದು ಪವರ್ ಮಿಷಿನ್. ನಾನು ಒಂದೇ ಸಲ ಯಾವಾಗಲೂ ಹೊಲಿತೀನಿ.
ಹಾ.
ಇವಾಗ ಕೇಳಿ ನಗು ಬಂತು.
ಅವಳು ಸ್ಟಾರ್ಟಿಂಗ್ ಕ್ಲಾಸಿಗೆ ಸೇರ್ಕೊಂಡಾಗ್ಲಿಂದ ಇದೇ ಕ್ವಶನ್, ಮ್ಯಾಮ್ ನೀವು ಹೆಂಗ್ ಹೊಲಿತೀರ ಒಂದಿನ? ಅವಳಿಗೋಸ್ಕರನೇ ಇವತ್ತು ಮಾಡಿದ್ದು. ನೀವು ಎಲ್ಲರೂ ನೋಡ್ಕೊಂಡಂಗಾಗತ್ತೆ. ಒಂದು ಏನಪ್ಪ,
ಬೇಕಿತ್ತು ಎಲ್ಲರಿಗೂ ಬೇಕಿತ್ತು.
ಎಲ್ರಿಗೂ ಬೇಕಿತ್ತು, ಬಟ್ ಅವ್ ಯಾರು ಕೇಳಲಿಲ್ಲ. ಬಟ್ ಅವಳು ಮಾತ್ರ ಸ್ಟಾರ್ಟಿಂಗ್ ಇಂದ ಕೇಳ್ತೀನಿ, ಮ್ಯಾಮ್ ಒಂದ್ ದಿನ ತಗೊಂತೀನಿ ಮ್ಯಾಮ್, ನೀವು ಹೆಂಗ್ ಹೊಲಿತೀರ ತೋರಿಸಿ ಅಂತ. ಅದಕ್ಕೆ ಲೈವ್ ಅಲ್ಲಿ ತೋರಿಸಿ ಟೈಮ್ ಸೆಟ್ ಮಾಡ್ಕೊ ಅಂತ ಹೇಳಿದ್ದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನ್ ಮಾಡ್ಬೇಕು? ಪಟ್ ಅಂತ ಲೈಕ್ ಮಾಡ್ಬೇಕು.
ಕಮೆಂಟ್ ಅಂಡ್ ಶೇರ್ ಮಾಡ್ಬೇಕು.
ವಾಯ್ಸೇ ಬರ್ತಾ ಇಲ್ಲಪ್ಪ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ನಾನು ಅಲ್ಲೇ ಹೇಳೋದ್ ಬಿಟ್ಟು ನಿಮ್ ಜೊತೆ ನೋಡ್ಕೊಂಡು ಹೇಳ್ತಾ ಇದ್ದೀನಿ. ಸರಿ ಕಣ್ರೋ, ಇಷ್ಟ ತನಕ ನೋಡಿದ್ರಿ ಅಲ್ವಾ? ಪ್ರತಿ ಒಂದನ್ನು ನಿಮ್ಗೂ ಕೂಡ ಹಾಕಿದ್ದೀನಿ. ಇದ್ರಲ್ಲಿ ಏನಾದ್ರು ಡೌಟ್ಗಳಿದ್ರೆ ಕಮೆಂಟ್ಸ್ ಮಾಡಿ, ನಿಮ್ಗೂ ಕೂಡ ಕ್ಲಿಯರ್ ಮಾಡ್ತೀನಿ. ಯಾಕಂದ್ರೆ ಬ್ಲೌಸ್ನ ತುಂಬಾ ಟೈಮ್ ತಗೊಂಡು ಒಂದ್ ದಿನ ಪೂರ್ತಿ ಹೊಲಿಯೋದಲ್ಲ. ಇಷ್ಟು ಟೈಮಿಗೆ ಕುತ್ಕೋಬೇಕು, ಕಟ್ ಮಾಡಬೇಕು, ಸ್ಟಿಚ್ ಮಾಡಿ ಸೈಡ್ಗೆ ಇಡ್ತಾ ಇರ್ಬೇಕು, ಇನ್ನೊಂದು ತಗೊಂತಾ ಇರ್ಬೇಕು. ನೋಡಿದ್ರಲ್ವಾ, ಕಟಿಂಗು ಹಾಕಿದ್ದೀನಿ, ಸ್ಟಿಚಿಂಗು ಹಾಕಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನ್ ಮಾಡ್ಬೇಕು? ಪಟ್ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್ ಮಾಡ್ರೋ, ಬಾಯ್. ಅಲ್ಲಿದೆ ಕ್ಯಾಮ್ರಾ. Okay, bye.